ನಮಸ್ಕಾರ ವೀಕ್ಷಕರೇ, ಪಬ್ಲಿಕ್ ಡಿಮಾಂಡಿನ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರೋಹಿತ್ ಅಭಿ. ವಿಶೇಷವಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ, ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಸಮಾಜದ ಮುಖಂಡರಾಗಿರುವಂತಹ ರಾಜು ನಾಯಕ್ವಾಡಿಯವರು ಇವತ್ತಿನ ವಿಶೇಷ ಸಂದರ್ಶನ ಜೊತೆಗೆ ನಮ್ಮ ಜೊತೆಗೆ ಕೂಡಲಿದ್ದಾರೆ. ಅವರು ಮನಸ್ಸಿನ ಮಾತುಗಳು, ಯಾವ ರೀತಿಯ ಅವರೊಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಆ ಕಾರ್ಯದ ಬಗ್ಗೆ ಅವರು ಮಾತಾಡಲಿದ್ದಾರೆ ಅಂತೇಳಿ ಅವ್ರ ಜೊತೆ ಮಾತಾಡೋಣ. ಹಾಗಾದ್ರೆ ಈ ಒಂದು ಸಂದರ್ಶನದಲ್ಲಿ ರಾಜು ನಾಯಕ್ವಾಡಿ ಅವರು ಇದ್ದಾರೆ, ಬನ್ನಿ ಅವ್ರ ಮಾತುಗಳನ್ನ ಕೇಳೋಣ.
ನಮಸ್ಕಾರ, ನಾನು ರಾಜು ಆನಂದ್ ನಾಯಕ್ವಾಡಿ. ರಾಜ್ಯದ ಜನತೆಗೆ ಗಣೇಶ ಉತ್ಸವದ ಆರ್ಥಿಕ ಶುಭಾಶಯಗಳು ಹಾಗೂ ತಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೇನೆ.
ಸರ್, ನಿನ್ನೆ ನಡೆದಂತಹ ಒಂದು ಗಣೇಶ ವಿಸರ್ಜನೆ ಕಾರ್ಯಕ್ರಮ, ಮೂರು ದಿನದ ಒಂದು ಗಣೇಶ ವಿಸರ್ಜನೆ ಕಾರ್ಯಕ್ರಮ ಬಗ್ಗೆ ನಿಮ್ಮ ಅನಿಸಿಕೆ, ಯಾವ ರೀತಿ ಕಾರ್ಯಕ್ರಮ ನಡೀತು ಹಾಗೂ ನಿಮ್ಮ ಅನಿಸಿಕೆ?
ಮೊದಲನೇದಾಗಿ ಕಾರ್ಯಕ್ರಮ ಅದ್ಧೂರಿಯಾಗಿ ಕಾರ್ಯಕ್ರಮ ಯಶಸ್ವಿ ಆಯಿತು. ಅದರಲ್ಲಿ ಒಂದು ಬೇಸರದ ಸಂಗತಿ ಅಂದರೆ ನಮ್ಮ ಸಮಾಜದವರಲ್ಲಿ ವೇದಿಕೆಯಲ್ಲಿ ಯಾರೂ ಇಲ್ಲ. ಅದೇ ನಮ್ಗೆ ಒಂದು ಬೇಸರ ಸಂಗತಿ ಒಂದು. ಹಾಗೂ ಇವತ್ತು ಅಲ್ಲಿ ಗಣಪತಿ ಇಡಲಿಕ್ಕೆ ಮೂಲ ಕಾರಣಕರ್ತರಾದ ಎಲ್ಲ ಹಿಂದೂ ಹೋರಾಟಗಾರರು ಅಲ್ಲಿ ಇದ್ದಿಲ್ಲ. ಅದೊಂದು ಇನ್ನೊಂದು ಬೇಸರ ಸಂಗತಿ. ಯಾಕಂದ್ರೆ ಇವತ್ತ ಆ ಮೈದಾನಕ್ಕೆ ಗಣಪತಿ ಇಡ್ಬೇಕಂದ್ರ ಆ ಹಿಂದೂ ಪರ ಸಂಘಟನೆಗಳು ಮೇನ್ ಕಾರಣ. ಇವತ್ತು ಅದು ಏನಾಗ್ಬಿಟ್ಟಿದೆ ಅಂದ್ರೆ ಅದು ಹಿಂದೂ ಪರ ಸಂಘಟನೆ ಗಣಪತಿ ಕಾರ್ಯಕ್ರಮ ಆಗಿಲ್ಲ, ಅದು ಬಿಜೆಪಿ ಮಯ ಕಾರ್ಯಕ್ರಮ ಆತ. ಮತ್ತೆ ಬಿಜೆಪಿದವರು ಯಾವಾಗಿಂದ ಇತಿಹಾಸದಿಂದ ನಮ್ಮ ಸಮಾಜ ಇಂಥ ತುಳಿಯುವಂತ ಕೆಲಸ ಮಾಡಿದಾರೆ ಹೊರತು ನಮ್ಮ ಸಮಾಜ ಯಾವ್ದು ಬೆಳೆಸುವಂತ ಕೆಲಸ ಇನ್ನೂ ಮಠ ಮಾಡಿಲ್ಲ. ತಮಗೂ ಗೊತ್ತಿರೋ ಹಾಗೆ ನಾವು ಹಲವಾರು ಹೋರಾಟಗಳಲ್ಲಿ ಪಾಲ್ಗೆ ಪಾಲ್ಗೊಂಡಿದ್ದೀವಿ. ಸಮಾಜಕ್ಕೋಸ್ಕರ ನಾ ಏನ್ ನನ್ನ ಸೇವೆ ನಾನು ನಿರಂತರವಾಗಿ ಐದು ಚುನಾವಣೆ ಮಾಡೋ ಮುಖಾಂತರ ನಾ ಮಾಡಿದೆ. ಆದ್ರೆ ನಮ್ಮ ಸಮಾಜದೊಳಗ ಮೊದಲೇದಾಗಿ ಹೇಳ್ಬೇಕಂದ್ರ ಯಾಕೆ ಅವರು ಬಿಜೆಪಿಗೆ ಅಷ್ಟು ಅಂಟ್ಕೊಂಡಾರೋ ಆ ದೇವ್ರಿಗೆ ಗೊತ್ತು. ಯಾಕಂದ್ರ ಇವತ್ತು ಅಶೋಕ್ ಕಾಟ್ವೆ ನಂತರ ನಮ್ಮ ಸಮಾಜದಲ್ಲಿ ಒಬ್ರು ಶಾಸಕರಿಲ್ಲ, ಅದು ಒಂದು ಬೇಸರದ ಸಂಗತಿ. ಇವತ್ತು ನಾ ನಮ್ಮ ಸಮಾಜದವ್ರು ಏನ್ ಹಾಕತ್ತೀವಿ ಅಂದ್ರ ಇವತ್ತ ಇನ್ನೊಬ್ಬರು ನಮ್ಮ ಯುವ ನಾಯಕರು ನಾವು ಅವ್ರಗ ನೋಡ್ ನೋಡ್ತಾ ಇದ್ದೀವಿ. ಹಲ ಹಲವಾರು ಸಮಾಜಮುಖಿಗಳು ಕೆಲಸ ಮಾಡ್ತಾ ಇದಾರೆ ಅವರು. ಆದ್ರೂ ಅಲ್ಲಿ ಅಂಥವ್ರಿಗೂ ಸಹ ಅಲ್ಲಿ ಒಂದು ವೇದಿಕೆ ಕೊಟ್ಟಿಲ್ಲ ಅವರು. ಅಂದ್ರೆ ಯಾ ಇದರ ಮ್ಯಾಗ ಬಿಜೆಪಿ ಮ್ಯಾಗ ನಂಬುವಂತ ನಾವು ಕೆಲಸ ಮಾಡಬೇಕು. ಯಾಕಂದ್ರ Raju Nayakwadi M L A ಆಗ್ಬೇಕು, ಕಾರ್ಪೊರೇಟರ್ ಆಗ್ಬೇಕು, ಎಂ ಪಿ ಆಗ್ಬೇಕು ವಿಚಾರ ನಮ್ಮ ಜೀವನದೊಳಗ ನಾವು ಮಾಡಿಲ್ರಿ. ನನ್ನ ಪ್ರಯತ್ನ ಮಾಡ್ತಾ ಇದ್ದೀನಿ. ನಮ್ಮ ಸಮಾಜದೊಳಗೊಬ್ಬರ ವಿಧಾನಸಭೆದೊಳಗಿಲ್ಲ, ಲೋಕಸಭೆಗಿಲ್ಲ, ಒಂದ್ ಮಹಾನಗರ ಇಲ್ಲ ಅಂತಂದ್ರೆ ನಾವು ಮಾಡತ್ತೀವಿ ಫಸ್ಟ್ ಬಿಟ್ಟು. ಯಾಕೆ ಮಾಡತ್ತೀವ್ರಿ ಇದು? ರಾಜು ನಾಯಕವಾಡಿ ಅಭ್ಯರ್ಥಿಗೋಸ್ಕರ ಮಾಡ್ತಾ ಇಲ್ಲ. ನನ್ನ ಸಮಾಜ ಕಡು ಬಡವರು ನೋಡಿದೀನಿ ನಾನು. ಇವತ್ತು ಹಲವಾರು ಏರಿಯಾದಲ್ಲಿ ನಾನು ನಾನು ಅಲ್ಲಿ ಅಡ್ಡಾಡಿನಿ. ನಮ್ಮ ಸಮಾಜ ಒಂದು ಗಂಭೀರ ಪರಿಸ್ಥಿತಿಯನ್ನು ನಾನು ರಾಜಕಾರಣ ಮಾಡುವಂತ ಅನಿವಾರ್ಯತೆ ಬಂತು. ಅಕಸ್ಮಾತ್ ರಾಜಕಾರಣದೊಳಗ ನಾವು ಏನೇ ಒಂದು ದುರಾದೇಶ ಇಟ್ಟು ಬಂದಿದ್ರ ಲೋಕಸಭೆ ಚುನಾವಣೆ ಒಳಗ ನಮ್ಗೆ ಎಂತೆಂತ ಆಫರ್ ಬಂದು ತಮಗೂ ಗೊತ್ತಿರ್ಬೋದು. ಇವತ್ತು ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ಬಿಜೆಪಿ ಪಕ್ಷ ಇರ್ಬೋದು, ಹಲವಾರು ನಮ್ಮ ಸಮಾಜ ಮುಖಂಡರು ನೀವು ವಾಪಸ್ ತಗೋರಿ, ನಿಮ್ಗೆ ಏನ್ ಬೇಕಂತ ಅನುಕೂಲ ಮಾಡ್ತೀವಿ ಅಂತ ಹೇಳಿದ್ರ. ಆದ್ರೆ ಇಲ್ಲಿ ನಮ್ಮ ಪ್ರಾಮಾಣಿಕತೆ ನಮ್ಗೆ ಇವತ್ತು ಮುಳಾಗಿತ್ತು ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಒಳ್ಳೇದವ್ರಿಗೆ ಇವತ್ತ ಸಮಾಜ ಬೆಂಬಲ ಸಿಗಂಗಿಲ್ವಾ? ಯಾಕ ತಾವು ಸಮಾಜ ಯಾರೋ ಒಬ್ರು ಇವತ್ತು ರಾಜು ನಾಯಕರಾಗ್ಲಿ, ಇವತ್ತು ಯಾರೋ ಆಗ್ಲಿ, ಸಮಾಜ ಮುಗಿ ಕೆಲಸ ಮಾಡುವಂತ ಸಮಾಜದವ್ರಿಗೆ ಮಾಡ್ಬೇಕಾಗುತ್ತೆ. ಇವತ್ತು ನಮ್ಮ ಸಮಾಜಕ್ಕ ಟಿಶ್ಯೂ ಪೇಪರ್ ದ ಬಿಜೆಪಿ ಉಪಯೋಗ ಮಾಡಕತ್ತಾರ. ಆದ್ರೂ ನಮ್ಮ ಸಮಾಜಕ್ಕೆ ಯುವಕರಲ್ಲಿ ಹೋಗ್ತಾರಂದ್ರ ನಮ್ಮ ಯುವಕರ ಜ್ಞಾನ ಇಲ್ವಾ? ಇವತ್ತು ನಾವು ಕ್ಷತ್ರಿಯ ಅಂತ ಹೇಳ್ತೀವಿ, ಹೇಳ್ಕೊಂತೀವಿ. ಕ್ಷತ್ರಿಯ ಅಂದ್ರೆ ಏನಂತ? ಕ್ಷತ್ರಿಯ ಧರ್ಮ ಅಂದ್ರ ನಾವು ಯುದ್ಧ ಮಾಡೋರ್ರಿ. ಇವತ್ತು ಅವ್ರ ಕೂಡ ನಾವ್ ಏನ್ ಮಾಡ್ತಾ ಇದೀವಿ? ಅದು ಆದ್ರೆ ತಮ್ಗ ಅಭಿಪ್ರಾಯ ಇದೆಯಾ? ನಾ ನನ್ನ ಪ್ರಶ್ನೆ ಅಂದ್ರ ಸಮಾಜಕ್ಕೋಸ್ಕರ ಇವತ್ತು ಒಂದು ಮಾಡಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಮಾಜದೊಳಗ ಇವತ್ತು ರಾಜ್ಯಸಭಾ ಸದಸ್ಯರ ಭಾಂಡ್ಗೆ ಅವರ ನಂತರ ಇವತ್ತು ಅವ್ರಿಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ, ಅದು ಒಂದು ಖುಷಿಕರ ಸಂಗತಿ. ಆದ್ರೆ ಧಾರವಾಡ ಜಿಲ್ಲಾದೊಳಗ ಇವತ್ತು ಅಲ್ಪಸಂಖ್ಯಾತರಲ್ಲಿ ಎಷ್ಟು ಒಗ್ಗಟ್ಟಿದ್ರು ನೋಡಿ. ಶಿಗ್ಗಾಂವದಲ್ಲಿ ಒಬ್ರು ಶಾಸಕರಿದ್ದಾರೆ, ಎಸ್ಕಾಂ ಅಧ್ಯಕ್ಷ ಒಬ್ಬ ಸನ್ನಿಧಿ ಅಂತ ಇದ್ದಾರೆ, ಮತ್ತ ಖಾದ್ರಿ ಅಂತಂದ ಎಸ್ಕಾಂ ಅಧ್ಯಕ್ಷ ಇದ್ದಾರೆ. ನಮ್ಮ ಸಮಾಜದೊಳಗೆ ಯಾರು ಅಧಿಕಾರದೊಳಗಿದ್ದಾರೆ ಇವತ್ತು? ನಮ್ಮ ಸಮಾಜದ ಏನಾಗತ್ತಂದ್ರಿ, ಬೇರೆ ಪಕ್ಷದವ್ರು ಮೂಲಿಗೆ ಮಾಡೋಕ್ಕಿಂತ ನಮ್ಮ ಸಮಾಜಕ್ಕೆ ಕೆಲವೊಂದು ಮುಖಂಡರುಗಳನ್ನ ಮೂಲಿಗೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ನಮ್ಮ ಸಮಾಜ ಇವತ್ತ ಅಭಿವೃದ್ಧಿ ಆಗ್ತಾ ಇಲ್ಲ. ಒಂದು ಇನ್ನೊಂದು ಹೇಳ್ಬೇಕಂದ್ರೆ, ಇವತ್ತು ಹಲವಾರು ಸಮಾಜದಲ್ಲಿ ಎಷ್ಟು ಏಕತೆ ಇದೆ, ಒಕ್ಕಟ್ಟಿದೆ, ಅಭಿವೃದ್ಧಿ ಅವ್ರು ತಮ್ಮ ಕೆಲಸ ಮಾಡ್ಕೊಂತ ಇದ್ದಾರೆ. ನಮ್ಮ ಸಮಾಜದಿಂದ ಸರ್ಕಾರದ ಏನು ಕೊಡುಗೆ ಆಗ್ತಾ ಇದೆ ರೀ? ಇವತ್ತು ಹದಿನಾಲ್ಕು ಲಕ್ಷ ಮತದಾರ ನಮ್ಮ ರಾಜ್ಯದೊಳಗಿದ್ರು ಸಹ ಒಬ್ರು ಶಾಸಕರಿಲ್ಲ, ಒಬ್ರು ಸಚಿವರುಗಳಿಲ್ಲ. ಇವತ್ತು ಇವತ್ತು ಸಣ್ಣ ಸಣ್ಣ ಸಮಾಜದೊಳಗ ಇವತ್ತೆಲ್ಲಾ ಅಧಿಕಾರದೊಳಗಿದಾರ್ರಿ. ಎಂ ಎಲ್ ಎ ಅದಾರ, ಎಂ ಪಿ ಅದಾರ, ಮಿನಿಸ್ಟರ್ ಅದಾರ, ಸಭಾಪತಿ ಅದಾರ. ನಮ್ಮ ಸಮಾಜದೊಳಗೆ ಯಾರು ಅದಾರ್ರಿ? ಹಿಂಗ ಮುಂದುವರಿತಂದ್ರ ನಮ್ಮ ಸಮಾಜದೊಳಗ ನಾಯಕರಾಗುದು ಯಾವಾಗ? ಇವತ್ ಧಾರವಾಡ ಜಿಲ್ಲೆ ಒಳಗ ನಮ್ಮ ಸಮಾಜದೊಳಗ ಯಾವ ಪೊಸಿಷನ್ ಒಬ್ರು ಅದಾರ್ರಿ? ಇಷ್ಟು ದಿನ ಆಯ್ತ್ರಿ ಬಿಜೆಪಿ ಸರ್ಕಾರ ಇದ್ದಾಗ ನಮ್ಮ ಸಮಾಜದೊಳಗ ಏನ್ ತಾವ್ ಅಧಿಕಾರ ಕೊಟ್ರಿ? ನಮ್ಮ ಸಮಾಜದೊಳಗ ನಾ ಹೇಳುದೇನಂತಂದ್ರ, ಈಗಲಾರು ಎಚ್ಚೆತ್ ಕೊಟ್ಟು ಯಾರ ಸಮಾಜದಲ್ಲಿ ಕೆಲಸ ಮಾಡ್ತಾರ ಅಂತರ ಬಗ್ಗೆ ಪ್ರಶ್ನೆ ಮಾಡ್ರಿ ನಾಯಕರು. ನೀವು ಏನ್ ಪ್ರಹ್ಲಾದ್ ಜೋಶಿ ಅವರು ದೊಡ್ಡರಲ್ಲ, ಮಹೇಶ್ ಟೇನ್ಕೆ ಅವರು ದೊಡ್ಡರಲ್ಲ, ಯಾರು ದೊಡ್ಡರಲ್ರಿ. ಸಮಾಜಕ್ಕೆ ನಾವು ಇಷ್ಟು ನಿಮ್ ಸಂಘಟನೆ ಮಾಡಾಕತ್ತೀವ್ರಿ, ನಮ್ಮ ಸಮಾಜಕ್ಕೆ ಏನಾರ ಕೊಡುಗೆ ಕೊಡಂತ ಹೇಳಕ್ ನಿಮ್ ಪ್ರಶ್ನೆ ಮಾಡೋದೇ ಇಲ್ಲಲ್ಲ. ಇವತ್ತಿನ ಮಟ್ಟ ನಮ್ಮ ಸಮಾಜ ನಾಯಕರು ಹೇಳ ಇಷ್ಟಪಡ್ತೀನಿ, ಒಮ್ಮೆ ಯಾದರು ತಾವು ಪ್ರಶ್ನೆ ಮಾಡಿದ್ದೀರಾ?
ನಮ್ಮ ಸಮಾಜಕ್ಕೆ ನಾವು ಇಷ್ಟು ಮಾಡತ್ತೀವಿ. ಇವತ್ತು ಬಿಜೆಪಿ ಧಾರವಾಡ ಜಿಲ್ಲಾದವ್ರು ಬೆಳಿಬೇಕಂದ್ರೆ ನಮ್ಮ ಎಸ್ ಎಸ್ ಕೆ ಸಮಾಜ ಕಾರಣ ರೀ. ಇವತ್ತು ನಮ್ಮ ಸಮಾಜದ ಈದ್ಗಾ ಮೈದಾನದೊಳಗ ನಮ್ಮ ಸಮಾಜದ ಎಷ್ಟೋ ಹೋರಾಟಗಾರರ ಅವತ್ತು ಅನಾಥಾಗಿ ಬಿದ್ದಿದ್ದಾರೆ ರೀ. ಅದರ ಬಗ್ಗೆ ಯಾರು ಪ್ರಶ್ನೆ ಮಾಡಿದಾರ ಇವರು? ಮತ್ತೆ ಇನ್ನೊಂದ್ಸಲ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನಿನ್ನೆ ಪ್ರತಾಪ್ ಸಿಂಹ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ರು, ಇವತ್ತು ಒಬ್ಬ ಜನಪ್ರತಿನಿಧಿ ಎಲ್ಲಾ ಸಮಾಜದ ಜೋಡಿಸುವಂತ ಕೆಲಸ ಮಾಡ್ಬೇಕ್ರಿ, ಹೊರತು ಒಡೆಯುವಂತ ಕೆಲಸ ಮಾಡಕ್ ಹೋಗ್ಬಾರ್ದ್ರಿ. ಯಾಕಂದ್ರ ನೀವು ಅಂತಿಂತ ಸ್ಟೇಟ್ಮೆಂಟ್ ಕೊಡ್ತೀರಿ, ನಾಳೆ ಇಲ್ಲಿ ಗಲಭೆ ಆಗ್ತೈತಿ. ಅದಕ್ ಕಾರಣ ಯಾರು? ಇವತ್ ಯಾರೊಬ್ಬ ಜನಪ್ರತಿನಿಧಿ ಮಗ ಏನ್ರ ಪ್ರಾಬ್ಲಮ್ ಆಗಿದ್ಯಾ? ಇವತ್ತು ಸಾಮಾನ್ಯ ಕಾರ್ಯಕರ್ತರ ಬಲಿಪಶು ಆಗಿತ್ತು. ಇವತ್ತು ಇವತ್ತು ಎಷ್ಟೋ ಬಲಿಪಶು ಆದವರು ಸಾಮಾನ್ಯ ಕಾರ್ಯಕರ್ತರ. ಯಾಕಂದ್ರೆ ನೀವೆಲ್ಲ ಹೇಳಿಕೆ ಕೊಟ್ಟು ಹೋಗ್ಬಿಡ್ತೀರಿ, ಇಲ್ಲಿ ಜಗಳ ಹಚ್ಕೊಂಡು ಹೋಗ್ಬಿಡ್ತೀರಿ. ಅಂತ ಕೆಲಸ ಮಧ್ಯದ ಮಾಡಕ್ ಹೋಗ್ಬಿಡ್ರಿ. ಇವತ್ತೊಬ್ಬ ಜನಪ್ರತಿನಿಧಿ ಆದವರು ಸಾಮಾಜಿಕವಾಗಿ ಎಲ್ಲಾ ಸಮಾಜ ಬಗ್ಗೆ ಗೌರವ ಇಡ್ಬೇಕ, ಎಲ್ಲಾ ಸಮಾಜದ ದೇವ್ರಿಗೆ ಒಂದಂತ ತಿಳ್ಕೊಬೇಕ. ಅಂದ್ರ ಅದು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಕ್ಕೂ ಉದ್ದೇಶ ಸಿಗ್ತದೆ. ಸುಮ್ಮನೆ ಸುಮ್ಮನೆ ಕಾಟಾಚಾರಕ್ಕೆ ನೀವು ಬಂದ್ರಿ, ಸ್ಟೇಟ್ಮೆಂಟ್ ಕೊಟ್ಟು ಹೋದ್ರಿ, ನಾಳೆ ಐತರ ಘಟನೆ ಆದ್ರ ಅದಕ್ಕೆ ಕಾರಣ ಏನ ಅಂದ್ರೆ ಒಂದು ಪ್ರಶ್ನೆ. ಇವತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ತಾವು ನೋಡಾಕತ್ತೀರಿ, ಇವತ್ತು ಕೆಲಸ ಯಾವ ಯಾವ ಪ್ರಕಾರ ನಡ್ದಾವ, ಎಷ್ಟ್ ಅಭಿವೃದ್ಧಿ ಆಗ್ತಾ ಇದೆ ತಾವು ನೋಡಾಕತ್ತೀರಿ. ಹಂಗಾಗಿ ಆ ಕಾರ್ಯಕ್ರಮದ ಬಗ್ಗೆ ನಮ್ದ ಒಳ್ಳೆ ಇದೆ, ವಿಜೃಂಭಣೆ ಇದೆ. ಅದು ಬಿಜೆಪಿ ಕಾರ್ಯಕ್ರಮ ಅಂತ ಮಾಡಕ್ ಹೋಗ್ಬೇಡ್ರಿ ಅದು. ಯಾಕ ಅದರ ಸಲುವಾಗಿ ಎಷ್ಟೋ ಮಂದಿ ಹೋರಾಟ ಮಾಡ್ಯಾರ, ಅಂತವ್ರಿಗೂ ಸ್ವಲ್ಪ ಗಣ್ಯ ತಗೋರಿ ಅಂತ ನಂದು ಒಂದು ವಿನಂತಿ ಸರ್. ಮತ್ತೆ ಹೇಳ್ಬೇಕಂದ್ರ ಇವತ್ತು ಮಾಜಿ ಶಾಸಕರಾದ ಅಶೋಕ್ ಕಾಟ್ವಿ ಅವರು ಹಾಗೂ ಹಲವಾರು ನಾಯಕರು ಆ ಏನು ಈದ್ಗಾ ಮೈದಾನ ಹೋರಾಟದಲ್ಲಿ ಭಾಗಿಯಾದವರು, ಆ ಅಂತವ್ರು ನಿನ್ನೆ ದಿನ ಪ್ರತಾಪ್ ಸಿಂಹ ಅವರು ನಮ್ಮ ಎಸ್ ಎಸ್ ಕೆ ಸಮಾಜ ಒಂದು ಬಾಯಾಗ ಹೇಳಿಲ್ಲ ಅವ್ರು ಒಂದು, ಮತ್ತೆ ಅಶೋಕ್ ಕಾಟ್ವಿ ಅವರು ಒಂದು ಹೆಸರು ಹೇಳಿಲ್ಲ. ಮತ್ತ ನಮ್ಮ ಸಮಾಜ ಬರೇ ನಿಮ್ಗ ಹೋರಾಟಕ್ಕ, ನಿಮ್ ಹಿಂದ್ ಅಡ್ಡಾಡಕ್ಕ, ನಿಮ್ಮ ಜಯ ಜಯಕಾರ ಮಾಡಕ್ ಅಷ್ಟೇ ಬೇಕ? ಈಗಲಾದ್ರೂ ನಮ್ಮ ಸಮಾಜಕ್ಕ ನಾನು ಮನವಿ ಮಾಡ್ತೀನಿ, ಸಮಾಜದೊಳಗೆ ಯಾರೋ ಒಬ್ಬ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರ ಅಂತವ್ರ ಗುರುಸಿ ಅಧಿಕಾರ ಕೊಡಂತ ಕೆಲಸ ಮಾಡ್ರಿ. ಇಷ್ಟು ದಿನ ಯುವಕರದಿರಿ ನೀವು, ಬರೀ ಜಯ ಜಯಕಾರ ಹಾಕೋತ್ ಬಿಡ್ರಿ. ಜಯ ಜಯಕಾರ ಹಾಕೊಂತ ಹೋದ್ರೆ ನೀವು ಜೀವನ ಪರಿ ಜಯ ಜಯಕಾರ ಹಾಕೊಂತ ಕುಂದಿರ್ತೀರಿ. ಇವತ್ತ ನಮ್ಮ ಕ್ಷತ್ರಿಯ ಕುಲದೊಳಗ ನಾವ್ ಬಂದೀವಿ ಅಂತಂದ್ರ ಕ್ಷತ್ರಿಯ ಕುಲ ನಾವ್ ಮಾಡುವಂತ ಆ ಇದು ಮಾಡೋಣ ಹೊರತು ನಾವು ಹೋರಾಟಕ್ಕೆ ಹೋದವರು ಅವ್ರ ಹಿಂದೆ ಅಡ್ಡಾಡುವಂತ ಕಾರ್ಯಕರ್ತರು ನಾವು ಆಗ್ಬಾರ್ದ್ರಿ. ಯಾಕಂದ್ರ ನಾವು ತಮಗೂ ಗೊತ್ತಿರೋ ಹಾಗೆ ನಾವು ಹಲವಾರು ಹೋರಾಟಗಳಲ್ಲಿ ಭಾಗಿಯಾಗಿದ್ದೀವಿ. ಅದ ಸಮಾಜದವ್ರ ನಾ ಏನ್ ಕಳಕಳಿಯಾಗಿ ವಿನಂತಿ ಮಾಡತ್ತೆ ಅಂದ್ರ ಜಯ ಜಯಕಾರ ಹಾಕೋದ್ ಬಿಡ್ರಿ. ಮತ್ ಇನ್ನೊಂದ್ ಹೇಳ್ಬೇಕಂದ್ರ ಸರ, ನಮ್ಮ ಸಮಾಜಕ್ಕ ಸಮಾಜದ ಮಹಿಳೆಯರ್ಗ ವಿಶೇಷವಾಗಿ ಹೇಳಕ್ ಇಷ್ಟಪಡ್ತೀರಿ, ಅವ್ರಿಗೆ ಡ್ಯಾನ್ಸ್ ಮಾಡಕ್ ಹಚ್ತಾರ ಇವ್ರು. ತಮ್ಮ ಸಮಾಜ ಹೆಣ್ಮಕ್ಳ ಕರ್ಕೊಂಬಂತ ಡ್ಯಾನ್ಸ್ ಮಾಡಿಸ್ಬೇಕು ಅಂದ್ರ ತಮ್ಮ ಬೆಳೆ ಬೇಸ್ಕೊಳಕೋತ ನಮ್ಮ ಸಮಾಜಕ್ಕೆ ನೀವು ಡ್ಯಾನ್ಸ್ ಮಾಡಕ್ ಹಚ್ತೀರಿ.
ನೀವು ಅದ ಆ- ಆ- ನೀವು ನಿಮ್ಗೆ ಜಯ ಜಯಕಾರ ಹಚ್ಕೊಂತೀರಿ. ಈಗ ಅದರ ಅದನ್ನ ಸಮಾಜದ ಯಾಕೆ ಇಷ್ಟಪಡ್ತೀನಿ, ಈಗ ಅದರಾಗ ಜಾಗೃತಿ ಆಗ್ರಿ. ಮತ್ತೆ ನೀವು ಇದೇ ಜಾಗೃತಿ ಆದ್ರ ಮುಂದೆ ನಮ್ಮ ಪೀಳಿಗೆನು ಅವ್ರ ಅವ್ರ ಹಿಂದೆ ಅಡ್ಡಾಡುವಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ ಅಂತ ನಂದೊಂದು ಮನವಿ ಸರ್. ಮತ್ತೊಂದು ವಿಷಯ, ಮೊನ್ನೆ ಏನು ಧರ್ಮಸ್ಥಳ ರಕ್ಷಣೆಗಾಗಿ ಬಿಜೆಪಿದವರು ಒಂದು ರ್ಯಾಲಿ ಮಾಡಿದ್ರು. ಆ ರ್ಯಾಲಿಯಲ್ಲಿ ಸೆಂಟ್ರಲ್ ಅಧ್ಯಕ್ಷರಾದ ತಿಪ್ಪಣ್ಣ ಮಜ್ಗಿಯವರು ನಮ್ಮ ಸಮಾಜಕ್ಕೊಂದು ಮನವಿ ಕೊಟ್ರು, ಎಲ್ಲಾ ಪಂಚ ಮುಖಂಡರು ತಾವು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕು ಅಂತಂದ. ಅಂದ ಪ್ರತಿಭಟನೆ ಭಾಗಿ ಆಗ್ಲಿಕ್ಕಷ್ಟೇ ನಮ್ಮ ಎಸ್ ಎಸ್ ಕೆ ಸಮಾಜ ಬೇಕಾ ನಿಮ್ಗೆ? ಅಧಿಕಾರ ಏನಂದ್ರು ನಿಮ್ಗ ನಿಮ್ಗ ಬೇಕದು, ಅದು ಒಂದು ನಮ್ದು ಪ್ರಶ್ನೆ. ಹಂಗಾಗಿ ಆ ಇದೊಂದು ಬಹಳ ಬೇಸರ ಸಂಗತಿ ಇದು. ಯಾಕಂದ್ರ ಇವತ್ತು ನಿಮ್ಮ ಸಮಾಜ ನಮ್ಗ ಮಂದಿ ಕೂಡಿಸ್ಲಿಕ್ಕೆ, ಜಯ ಜಯಕಾರ ಹಾಕ್ಲಿಕ್ಕೆ ಎಸ್ ಎಸ್ ಕೆ ಸಮಾಜ ಬೇಕು. ಅಧಿಕಾರ ಬೇಕಾಗಿದ್ದು ಆ, ಸರ್ಕಾರಿ ಅನುಕೂಲ ತಗೊಳ್ಳಿಕ್ಕೆ ಬಿಜೆಪಿ ಬಿಜೆಪಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೊಂದು ನಮ್ಗೆ ಬಹಳ ಬೇಸರ ಆಗೈತ್ರಿ. ಹಂಗಾಗಿ ಹೆಂಗ ನೀವು ನಮ್ಮ ಸಮಾಜಕ್ಕ ಸ- ಸ- ಉಪಯೋಗ ಮಾಡ್ಕೊಳತ್ತಿರಲ್ಲ, ಹಂಗ ಅಧಿಕಾರ ಕೊಡುವಂತ ಕೆಲಸ ಮಾಡ್ರಿ. ಮತ್ತೀಗ ಇನ್ನೊಂದ್ ಹೇಳ್ಬೇಕಂದ್ರ, ಇವತ್ತು ಮಹೇಶ್ ನಾಲ್ವ ನಾಲ್ವಾಡವ್ರಿಗೂ ಟಿಕೆಟ್ ಕೊಡಿಸ್ತೀನಿ ಟಿಕೆಟ್ ಕೊಡಿಸ್ತೀನಿ ಅಂತಂದ್ರ ದಾರಿ ತಪ್ಪಿಸಿದವರು ಅದಾರ. ಹಂಗಾಗಿ ನಮ್ಮ ಸಮಾಜದಾಗ ಏನ ಮುಂದೆ ಚುನಾವಣೆ ಒಳಗೆ ಏನ್ ಎದುರ್ಸ್ ಆ, ಎದುರಿಸ್ಬೇಕಂತ ಸ್ಪರ್ಧೆ ಮಾಡ್ಬೇಕಂತ ಹೇಳಕತ್ತಿರಲ್ಲ, ಸ್ವಲ್ಪ ಜಾಗೃತಿಯಿಂದ ಎಚ್ಚರಿಕೆ ಇಡ್ರಿ. ಯಾಕಂದ್ರ ಅಷ್ಟು ಬಿಜೆಪಿದು ಸರಳಾಗಿ ನಮ್ಮ ಸಮಾಜಕ್ಕೆ ಟಿಕೆಟ್ ಕೊಡುವಂತ ಕೆಲಸ ಮಾಡಂಗಿಲ್ಲ. ಯಾಕಂದ್ರ ಅವ್ರ ಉದ್ದೇಶ ಒಂದೇ ಐತಿ, ಇವರು ಸಮಾಜದೊಳಗ ಒಬ್ಬ ಪ್ರಾಮಾಣಿಕ ವ್ಯಕ್ತಿ, ಡೈನಾಮಿಕ್ ಲೀಡರ್ ಆಗ್ಬಾರ್ದಂತ ಅವ್ರಿಗ್ ಒಂದ್ ಐತಿ. ಅದು ಸ್ವಲ್ಪ ನಮ್ಮ ಏನ ಈಗೇನ ಮುಂದಿನ ಚುನಾವಣೆಗೆ ಸ್ವಲ್ಪ ನಮ್ಮ ಸಮಾಜದ ಒಬ್ಬ ಯುವಕರು ಸ್ವಲ್ಪ ಸ್ಪೀಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಸ್ವಲ್ಪ ಹೆಜ್ಜೆ ಇಡುವ ಸ್ವಲ್ಪ ನೋಡಿ ಹೆಜ್ಜೆ ಇಡ್ಬೇಕಂತ ನಂದು ಅವ್ರಿಗೂ ಅಂತ ಮನವಿ ಐತಿ.